ವಾರಣಾಸಿಯ ಪುರಾತನ ನಗರದಲ್ಲಿ ಪವಿತ್ರ ಗಂಗಾ ನದಿಯ ತೀರದಲ್ಲಿ ಬುದ್ಧಿವಂತ ಮತ್ತು ದಯಾಳು ಋಷಿ ವಿಶ್ವಮಿತ್ರರು ನೆಲೆಸಿದ್ದರು. ಅವರ ಆಳವಾದ ಜ್ಞಾನ ಮತ್ತು ಆಧ್ಯಾತ್ಮಿಕವಾಗಿ ಅವರು ಪ್ರಸಿದ್ಧರಾಗಿದ್ದರು ಮತ್ತು ಸಾಮಾಜಿಕ ಹಾಗೂ ದೈವಿಕ ವಿಷಯಗಳಲ್ಲಿ ಮಾರ್ಗದರ್ಶನಕ್ಕಾಗಿ ಬೇರೆಲ್ಲೆಡೆಗಳಿಂದ ಅವರನ್ನು ಆಮಂತ್ರಿಸುತ್ತಿದ್ದರು. ಒಂದು ಸಂಜೆ ನದಿಯ ತೀರದಲ್ಲಿ ಮೋಡ ಮೂಡಿದ ಸೂರ್ಯನ ರುಬ್ಬು ಬೆಳಕಿನಲ್ಲಿ ವಿಶ್ವಮಿತ್ರರು ಧ್ಯಾನಿಸುತ್ತಿದ್ದರು. ಶಾಂತ ವಾತಾವರಣವನ್ನು ಸೋಲುಬಡಿ ಚಿಂತನಶೀಲ ಮನಸ್ಸುಳ್ಳ ಐದಿತಿ ಎಂಬ ಯುವತಿ ಉಲ್ಬಣದೊಂದಿಗೆ ಆಗಮಿಸುತ್ತಾರೆ. ಅವರ ಕಣ್ಣುಗಳು ಚಿಂತೆಗೆ ತುಂಬಿದ್ದು, ಅವರು ಒಂದು ಸಣ್ಣ ಹೊಟ್ಟೆ ಹಿಡಿದಿದ್ದಾಳೆ. ಮಹಾದರ್ಶಿ, ಅವಳು ಹಾಜರಾಗುತ್ತಾಳೆ. ನಾನು ನಿಮ್ಮ ಸಹಾಯವನ್ನು ಕೇಳಲು ಬರುತ್ತೇನೆ. ನನ್ನ ಗ್ರಾಮವು ಭಯಾನಕ ಆಗಸಿತೆಯಿಂದ ಬಳಲುತ್ತಿದೆ ಮತ್ತು ನಮ್ಮಲ್ಲಿ ನೀರು ಖಾಲಿವಾಗಿದೆ. ನಾವು ಎಲ್ಲ ದೇವತೆಗಳಿಗೆ ಪ್ರಾರ್ಥಿಸಿದ್ದೇವೆ, ಆದರೆ ಯಾವ ಬದಲಾವಣೆಯಿಲ್ಲ. ದಯವಿಟ್ಟು ನಮಗೆ ಮಾರ್ಗದರ್ಶನ ನೀಡಿ. ವಿಶ್ವಮಿತ್ರರು ಅವಳ ವಿನಂತಿಗೆ ಸ್ಪಂದಿಸಿ ಲೋರ್ಡ್ ಗಣೇಶನಿಗೆ ಪೂಜೆ ಮಾಡುವ ಮತ್ತು ಅವರ ಪಾಲಿಗೆ ಹಾರೈಸುವ ಧರ್ಮವನ್ನು ಕೈಗೊಳ್ಳಲು ಅವಳಿಗೆ ಸೂಚಿಸಿದರು. ಲೋರ್ಡ್ ಗಣೇಶನಿಗೆ ಅವುಗಳನ್ನು ಅಡಚಣೆಗಳನ್ನು ದೂರ ಮಾಡುವ ಮತ್ತು ಜ್ಞಾನವನ್ನು ನೀಡುವ ದೇವತೆ ಎಂದು ತಿಳಿಯಲಾಗಿದೆ. ಅವರು ಈ ಸಂಕಟದ ಪರಿಸ್ಥಿತಿಗೆ ಪರಿಹಾರವನ್ನು ನೀಡಬಹುದು. ಐದಿತಿ ಅವರ ಸೂಚನೆಯನ್ನು ಅನುಸರಿಸಿ ಮತ್ತು ಕಿಯಾಯಗೆ ತನ್ನ ಗ್ರಾಮಕ್ಕೆ ಮರಳಿದರು. ಅವರು ಗ್ರಾಮಸ್ಥರನ್ನು ಸೇರಿಸಿ ಲೋರ್ಡ್ ಗಣೇಶನಿಗೆ ಪ್ರಾರ್ಥನೆ ನಡೆಸಿದರು ಮತ್ತು ಅವನ ಮೆಚ್ಚಿನ ಮಾದಕಗಳನ್ನು ಅರ್ಪಿಸಿದರು. ಆ ರಾತ್ರಿ ಗ್ರಾಮಸ್ಥರು ತಾರಕಾಪಟ್ಟಿಯ ಅಡಿಯಲ್ಲಿ ನಿದ್ರಿಸುತ್ತಿದ್ದಾಗ ಒಂದು ಅದ್ಭುತ ಘಟನೆ ನಡೆದಿದೆ. ಗ್ರಾಮದ ಹತ್ತಿರದ ನೆಲದ ತಡೆಯಾಗಿದ್ದು ಶೀತಲ ತಾಜಾ ಗಾಳಿ ಹರಿಯಿತು. ಗ್ರಾಮಸ್ಥರು ಎದ್ದರು ಮತ್ತು ನೆಲದೊಳಗಿನ ಒಂದು ಮುಚ್ಚಿದ ಕಣಿವೆ ಒಂದರಲ್ಲಿ ನೀರಿನ ಮೂಲವೇ ಹೊರಬರುವುದನ್ನು ಕಂಡರು. ಯಾವಾಗಲೂ ಬಡವು ಹೋಗಿದ್ದು ಈಗ ಜೀವನದ ನೀರಿನ ಪ್ರವಾಹವೂ ಓಡುತ್ತಿದೆ. ಗ್ರಾಮಸ್ಥರು ಹರ್ಷದಿಂದ ಮತ್ತು ಲೋರ್ಡ್ ಗಣೇಶನಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಅವರು ತಮ್ಮ ಪ್ರಾರ್ಥನೆಗಳು ಒಂದು ಅದ್ಭುತದ ಮೂಲಕ ಉತ್ತರಿತವಾಗಿದ್ದವು ಎಂದು ಗೊತ್ತಾಯಿತು. ಆಗಸಿ ಮುಗಿಯಿತು ಮತ್ತು ಅವರ ಬೆಳೆಯು ಪುನಃ ಹರಿಯಿತು. ಈ ಮಹಿಮೆಯ ಸುದ್ದಿ ಹರಡಿತು ಮತ್ತು ವಿಶ್ವಮಿತ್ರರಿಗೆ ದೊಡ್ಡ ಪರಮ ಗೌರವ ನೀಡಲಾಯಿತು. ಆದರೆ ಅವರು ಧನಾತ್ಮಕವಾಗಿ ಲೋರ್ಡ್ ಗಣೇಶನ ಶ್ರೇಯವನ್ನು ನೀಡಿ ಮತ್ತು ಗ್ರಾಮಸ್ಥರ ನಿರಂತರ ನಂಬಿಕೆಯನ್ನು ಒಪ್ಪಿಸಿದರು. ಐದಿತಿ ಸದಾ ಕೃತಜ್ಞತೆಯೊಂದಿಗೆ ಲೋರ್ಡ್ ಗಣೇಶನನ್ನು ಭಕ್ತಿ ಮತ್ತು ಪ್ರೀತಿಯಿಂದ ಪೂಜಿಸುತ್ತಿದ್ದಾಳೆ. ಗ್ರಾಮವು ಬೆಳೆಯಿತು ಮತ್ತು ಪ್ರತಿವರ್ಷ ಅವರು ಗಣೇಶ್ ಚತುರ್ಥಿಯ ಹಬ್ಬವನ್ನು ವೈಭೋಗದಿಂದ ಆಚರಿಸುತ್ತಿದ್ದರು. ಲೋರ್ಡ್ ಗಣೇಶನ ಶಕ್ತಿಯ ಮತ್ತು ಬ್ಲೆಸ್ಸಿಂಗ್ಗಳ ದಿನವನ್ನು ಸ್ಮರಿಸುತ್ತಿದ್ದರು. ಹೀಗಾಗಿ ಐದಿತಿ ಮತ್ತು ಅದ್ಭುತ ನೆಲದ ಕಥೆ ಪೀಳಿಗೆಗಳಿಗೆ ಪ್ರಸಿದ್ಧ ಕಥೆಯಾಯಿತು. ಎಲ್ಲಾ ಜನರಿಗೂ ನಂಬಿಕೆಯ ಶಕ್ತಿ ಮತ್ತು ಲೋರ್ಡ್ ಗಣೇಶನ ದೈವಿಕ ಆಶೀರ್ವಾದವನ್ನು ನೆನಪಿಸಲಿದೆ.